ಲಚ್ಚಪ್ಪ ಜಮದವರು ಬರೆಯೋದಾಗಿ ಮಾತಾಡಕ್ಕೆ ಅವ್ರಿಗೆ ನೈತಿಕ ಹಕ್ಕೇ ಇಲ್ಲ ಯಾಕಪ್ಪ ಅಂದ್ರೆ ಅವ್ರು ಕೂಡ ನಾವು ಇಪ್ಪತ್ತು ವರ್ಷ ಆಯ್ತು ಇದ್ದಿದ್ದೀವಿ ಇವ್ರು ಏನು ಮಾಡ್ಯಾರ ಏನು ಏನು ಕಡ್ದು ಕಟ್ಟಿ ಹಾಕಿಲ್ಲ ಇವರು ಬರೇ ಯಾರೇ ಒಬ್ಬರು ಮುಂದಾಗಿ ಮಾಡ್ತಾರಂದ್ರೆ ಇಪ್ಪತ್ತು ಜಮ ಲಚ್ಚಪ್ಪ ಜಮದವರು ಇಪ್ಪತ್ತು ವರ್ಷ ಆಯ್ತು ಸತತ ಹೋರಾಟ ಮಾಡ್ಕೊತ ಹೊಂಟಾರ ಇಟ್ಟೊಲ್ಲಿ ಇವರು ಸತ್ತ ನಂತರಂತೂ ಅವರು ನೋಬಂಡು ಇವರೇ ಜೊಗಲ್ಕತ್ತಾರೆ ಇವರು ಸೋಮ ಕೂತು ಹಿಂದೆ ಮುಂದೆ ಕೂತು ಮಾತಾಡೋದು ಒಂದೇ ಕಲ್ತಾರ ಬರ್ತಾ ಇವ್ರು ಏನು ಸಮಾಜಕ್ಕೋಸ್ಕರವಾಗಿ ಒಂದು ರೂಪಾಯಿನೂ ಖರ್ಚು ಮಾಡ್ಲಾರ್ದು ಅವ್ರು ಇವ್ರರ ಇವ್ರು ಏನು ಮಾಡ್ತಾರೆ ಮಾಡೋರಿಗೆ ಒಂದು ಬಿಲೆ ಮಾಡ್ಕೊ ತಿರುಗಾಡೋರು ಇವರು ಝೂಮ್ ಎಲ್ಲರಿ ಒಂದು ಬಿಟ್ಟಿ ಇದು ಇದ್ದಂಗೆ ಇವರು ಹೊಟ್ಟೆ ಇವರು ಬಲ್ಲಿ ಮನುಷ್ಯತ್ವ ಇವ್ರ ಬಳಿ ಎಲ್ಲಿ ಹುಡುಕಾಡ್ದು ಸಿಗೋಲ್ಲ ಯಾರ್ದಾರ ಕಸ್ಕೊ ತಿನ್ನೋ ಮಂದಿ ಇವ್ರ ಅವಂಥವನಿಗೆ ಮಾತಾಡೋಕ್ಕವ್ರ ಬಳಿ ನೈತಿಕತೆ ಏನೂ ಇಲ್ಲ ಅದು ಒಂದು ಹುಲಿ ಇದ್ದಂಗೆ ಅಲ್ಲ ಈ ಸಮಾಜಕ್ಕೆ ಇಟ್ಟೊಳ ಇರೋದು ಸತ್ತ ನಂತರ ಯಾರ್ದಾರೆ ಆಶ್ರದ ಅಂದ್ರೆ ಲಚ್ಚಪ್ಪ ಜಮಾ ಬಾಕಿದವ್ರು ಬಾಕಿದವರು ಎಲ್ಲಿ ಮನ್ಕೊಂಡಂಗೆ ಇದ್ದಾರ ಹರ ನಮ್ಮ ಮಂದಿ ಬಾಕಿದವ್ರದ್ದು ಏನೇ ಕೆಲಸನೇ ಇಲ್ಲಿಲ್ಲ ಒಟ್ಟೆ ಅದಕ್ಕೆ ಅವ್ನು ಮಾರ್ಯದಾಗ ಇವ್ರಿಗೆ ಮಾತಾಡಕ್ಕೆ ಹತ್ತಿ ಇಲ್ಲ ಏನು ಮಾತಾಡೋ ತಕ್ಕದೂ ಇವ್ರು ಮಾತಾಡಬಾರ್ದು ಆ್ಯಕ್ಚುಲಿ ನಮ್ಮ ಮನೆಯವರು ಯಾರು ಮಾತಾಡಬಾರ್ದು ಯಾಕಂದ್ರೆ ಇವರು ಎಲ್ಲರು ಇವರು ಇವ್ರು ಯಾ ಹೋರಾಟ ಮಾಡ್ತಾರೆ ಎಲ್ಲಿ ಹೋರಾಟ ಮಾಡ್ತಾರೆ ಇವ್ರು ಏನದು ಗೊತ್ತೇಗಲಿ ಇವ್ರಿಗೆ ಏನು ಇವ್ರಿಗೆ ಕೊಡೋದನ್ನ ತೊಗೋದು ಗೊತ್ತಿಲ್ಲ ಉಣ್ಸೋದನ್ನೂ ಗೊತ್ತಿಲ್ಲ ಚಾ ಕುಡಿಸೋದ್ನೂ ಗೊತ್ತಿಲ್ಲ ಸುಮ್ಮ ಮಾತಾಡ್ದು ಒಂದು ಹಿಂದೆ ಕೂತು ಅಂತ ಕಲ್ತಾನೆ ಅದು ಮುಂದಿನ ದಿನಗಳದಾಗ ಜನನೇ ಬಂದು ಮಾಡಿಸ್ತಾರೆ ಇವರಿಗೆ ಜನನೇ ಬಂದು ಮಾಡಿಸ್ತಾರೆ ಏನು ಇವ್ರು ಮಾಡಕತ್ತಾರ ಮಾಡಲಿ ಇನ್ನು ಮುಂದಿನ ದಿನಗಳದಾಗ ಇವರಿಗೆ ಗೇರ ಹಾಕ್ತಾರೆ ಹಳ್ಳಿ ಹಳ್ಳಿ ಹಿಡಿದು ಲಜ್ಜಪ್ ಜಮಾದಾರ ಬಾರಿ ಅದಾಗ ಮಾತಾಡಿದ್ರ ಅಂದ್ರೆ ಮುಂದಿನ ದಿನಗಳಾಗ ತಕ್ಕ ಪಾಠ ಕಲಿಸ್ತಾರ ಇವ್ರಿ ಇವತ್ತಿನ ದಿವಸ ಮಾಧ್ಯಮದ ಮುಖಾಂತರ ಬರುವುದು ಏನೆಂದರೆ ವಿಷಯ ಏನೆಂದರೆ ಇಪ್ಪತ್ತೆಂಟು ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆಂಟರಂದು ಬಿ ಜೆ ಪಿ ಪಕ್ಷದ ಹಾಗೂ ಜಿಲ್ಲಾ ಓ ಬಿ ಸಿ ರಾಜ್ಯ ಅಧ್ಯಕ್ಷರು ಅವಣ್ಣ ಮೇಕೆರಿಯವರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಖಂಡಿಸ್ತೀವಿ ನಾವು ಯಾಕಂದರೆ ನೀವು ನಮ್ಮ ಸಮಾಜದವ್ರೆ ಹೊರತು ಬೇರೆ ಸಮಾಜ ಅಲ್ಲ ಯಾರೇ ಮಾಡಿದ್ರು ಒಂದಾಗಿ ಮಾಡಿರಿ ಇದ್ರಾಗ ಯಾವುದು ಪಕ್ಷಾಪೇತ ನಮ್ದೇನಿಲ್ಲ ನಮ್ಮ ಸಮಿತಿ ಇರೋದು ಸಮಾಜಗೋಸ್ಕರ ನೀವು ಅದನ್ನೆಲ್ಲ ಬಿಟ್ಟು ಲಕ್ಷ ಜಮದವ್ರು ಹಾಂ ಹಿಂಗೆ ಅನ್ನೋದು ಬಟ್ ಮಾಡೋದು ತಪ್ಪು ಅಂತ ನಾವು ಖಂಡಿಸ್ತೀವಿ ಏನಪ್ಪ ವಿಷಯ ಅಂದ್ರೆ ನಿಮಗೇನೋ ನೀವು ಮಾಡಿರಿ ನಿಮಗೆ ನಾವು ಬೆಂಬಲ ಕೊಡ್ತೀವಿ ನಾವು ಅವತ್ತಿನ ಡೇಟಿಗೆ ನಾವು ಕೇಳಿದ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ಸಮಿತಿ ಕಡೆಯಿಂದ ಇವತ್ತಿನ ದಿವಸ ಸರ್ಟಿಫಿಕೇಟ್ ಸ್ಟಾಪ್ ಆಗಿದ ಸಲುವಾಗಿ ನಾವು ಅದೊಂದು ಸ್ವಲ್ಪ ಎಲ್ಲ ಮಾಧ್ಯಮದವರು ನಜರಲ್ಲಿ ಅದ ಅನ್ನೋದಕ್ಕೋಸ್ಕರ ಇದು ಎಲ್ಲ ಮೇಲೂ ಇದಕ್ಕೆ ಹೋಗಿ ಮುಟ್ಟುತ್ತದ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅದು ಕೇಳಿ ಹೊರತು ಬೇರೆ ಉದ್ದೇಶ ನಮ್ದು ಏನೂ ಇಲ್ಲ ಇದ್ರಾಗ ಏನದಪ್ಪ ಸಮಾಜ ಬಂಧುಗಳಿಗೆ ಅನ್ಯಾಯ ಆಗ್ತದ ಸಮಾಜಕ್ಕೆ ಇವತ್ತಿನ ದಿನ ಈಗ ತಳವಾರದು ಎಷ್ಟು ಸರ್ಟಿಫಿಕೇಟ್ ಸಿಗಬೇಕಾದ್ರ ಕಾರಣ ಲಕ್ಷ ಜನದರವರೇ ಅರೇಬ್ಯತ್ಲೇ ಹೋರಾಟ ಮಾಡಿದೆವು ಸಮಾಜಕ್ಕೆ ಎಲ್ಲಿ ಅನ್ಯಾಯ ಆದರೂ ಹೋಗ್ತಿರ್ತೀವಿ ಇವತ್ತು ನಾವು ಯಾವ ಪಕ್ಷದಗೋಸ್ಕರ ನಾವು ಮಾಡ್ತಾಯಿಲ್ಲ ಸಮಾಜಗೋಸ್ಕರ ಇದ್ದೀವಿ ಅದನ್ನೆಲ್ಲ ಬಿಟ್ಟು ನೀವು ಇವರು ಕಾಂಗ್ರೆಸ್ದವರು ಅದು ಇದು ಅಂತ ಹಿಂಗೆ ಬಟ್ಟೆ ಮಾಡಿ ತೋರಿಸೋದು ತಪ್ಪಂತ ನಾವು ಖಂಡಿಸ್ತೀವಿ ಮೊದಲೇ ಮಾತು ತಾವು ಏನೇ ಮಾಡಿರಿ ಆದರೂ ಖುಷಿ ಪಡೋಣ ನಾವು ಅಲ್ಲ ನಾವು ಬೇರೆ ಅಲ್ಲ ನೀವು ಯಾವ ಪಕ್ಷದಾಗೂ ಇರಿ ನಾವು ಯಾವ ಪಕ್ಷದಲ್ಲ ಅದು ಪಕ್ಷಗೋಸ್ಕರ ನಾವು ಮಾಡೋಕ್ಕೇ ನಾವು ಸಮಾಜಗೋಸ್ಕರ ತಾವು ತಾವೇನೇ ಮಾಡಿದರೂ ಸಮಾಜದಾಗ ಕಣ್ಣಿ ಕಾಣ್ತಕ್ಕಂಥದ್ದು ಒಳ್ಳೇದು ಮಾಡ್ರಿ ನೀವು ಯಾವುದೇ ಬಿಟ್ಟು ಲಕ್ಷಪ ಜನವ್ರು ಹಂಗೆ ನೀವು ಹಿಂಗೆ ಅನ್ನೋದು ಇದು ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನಾವು ಖಂಡಿಸ್ತೀವಿ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ಇವತ್ತು ಎಲ್ಲೇ ಏನೇ ಆದ್ರೂ ಯಾರು ಹೋಗಿ ನಿಂತು ಹೋರಾಟ ಮಾಡ್ತಕ್ಕಂಥದ್ದು ಇಡೀ ಮಾಧ್ಯಮದವ್ರಿಗೂ ಗೊತ್ತಾ ಇಡೀ ಜನತೆಗೂ ಗೊತ್ತಾ ಸಮಾಜದವ್ರಿಗೆ ತಮಗೆ ಹೇಳೋದು ಒಂದೇ ತಾವು ಹೋರಾಟ ಮಾಡಿರಿ ತಾವು ಬೆಳಿರಿ ಖುಷಿ ಪಡ್ತೀವಿ ಹೊರತು ಅನ್ಯಾಯದಗೋಸ್ಕರ ಹೋರಾಟ ಮಾಡೋಕ್ಕೆ ಎಲ್ಲರಿಗೆ ಒಂದು ಇದು ಅದ ಯಾಕಂದ್ರೆ ಬಾಬಾ ಸಾಹೇಬ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಕ್ಕದ ಅದನ್ನೆಲ್ಲ ಬಿಟ್ಟು ನೀವು ತಾಪದಾರಿ ಇನ್ನೊಬ್ರಿಗೆ ಬಟ್ಟೆ ಮಾಡೋದು ಸರಿಯಲ್ಲ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಶಿವಧಣಿ ನಮ್ಮ ಕೂಲಿ ಸಮಾಜದ ಮುಖಂಡರು ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥವರು ಅವತ್ತಿನ ದಿನ ಪ್ರೆಶ್ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಲಚ್ಚಪ್ಪ ಜಮಾದಾರ್ ಅವ್ರ ಕುರಿತು ಆರೋಪ ಮಾಡ್ತಾರೆ ಲಚ್ಚಪ್ಪ ಜಮಾದಾರ್ ಅವರು ಈ ಕೋಲಿ ಸಮಾಜವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಸಮಾಜ ದುರ್ಬಳಕೆ ಮಾಡ್ಕೋಬಾರ್ದು ಅಂತೇಳಿ ಲಚ್ಚಪ್ಪ ಜಮಾದರ್ ಅವರು ನಾನು ತಿಳಿದಂತೆ ಎರಡು ಸಾವಿರದ ಇಪ್ಪತ್ತರಲ್ಲಿಂದ ಅವ್ರ ಜೊತೆಯಲ್ಲಿ ನಾನು ಸಂಘಟನೆಯಲ್ಲಿದ್ದೀನಿ ಯಾವತ್ತೂ ಕೂಡ ಅವರು ಕೋಲಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ ಮತ್ತು ದಿವಂಗತ ವಿಠ್ಠಲ್ ಹೇರೂರವ್ರ ನಂತರ ಯಾರಾದರೂ ತನ್ನ ಸ್ವಂತ ಖರ್ಚದಲ್ಲಿ ಹತ್ತಿಪ್ಪತ್ತು ಸಾವಿರ ಜನ ಕೋಲಿ ಸಮಾಜದವರನ್ನು ನೆರೆಸಿ ಹೋರಾಟ ಮಾಡೋಂಥ ಶಕ್ತಿ ಅದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂದ್ರೆ ಅದು ಲಚ್ಚಪ್ಪ ಜಮಾದವರು ಒಬ್ಬರಿಗೆ ಅಂತ ಹೇಳಿಕ ನಾಯಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ಏನು ಎರಡನೇ ತಾರೀಕು ಚಿತಾಪುರ ತಾಲೂಕಿನಲ್ಲಿ ಕೋಲಿ ಸಮಾಜ ಮತ್ತು ತಳವಾರ ಮತ್ತು ಗೋಲಿ ಕಬ್ಬಲಿಗ ಸಮಾಜದವರಿಗೆ ಎಷ್ಟೇ ಸೇರ್ಪಡೆ ಮಾಡಬೇಕು ತಳವಾರ ಸರ್ಟಿಫಿಕೇಟ್ ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರೆಶ್ಮಿಟ್ ಮಾಡಿದೆವು ನಾವೆಲ್ಲರೂ ಸಂಘಟನೆಯಿಂದ ಅವತ್ತಿನ ದಿವಸ ನಮಗೂ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಅವಕಾಶ ಕೇಳಿದೆವು ಜಿಲ್ಲಾ ಅಧಿಕಾರಿಗಳಿಗೆ ನಾವು ಯಾವುದೇ ಪಥ ಸಂಚಲನ ಮಾಡ್ತೀವಿ ಅಥವಾ ಆರ್ ಎಸ್ ಎಸ್ ವಿರುದ್ಧ ನಾವು ಪಥ ಸಂಚಲನ ಮಾಡ್ತೀವಿ ಅಂತೇಳಿ ಎಲ್ಲಿ ನಾವು ಅದು ಶಬ್ದ ಎತ್ತಿಲ್ಲ ಅದಕ್ಕಾಗಿ ಅವತ್ತು ಈ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಾ ಇದ್ದಾರೆ ಮಾನ್ಯ ಹವ್ವಣ ಮೇಕೇರಿ ಸಾಬ್ರ ತಂಡ ಅವರೇನು ಅವತ್ತು ಜೊತೆ ಬಂದಿದ್ದರು ಭಾಳಷ್ಟು ಜನರ ಹೆಸರು ನನಗೆ ನೆನಪಿಲ್ಲ ಅದಕ್ಕೆ ದಯಮಾಡಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ ಲಚ್ಚಪ್ಪ ಜಮಾದಾರವರು ಯಾವ ರೀತಿ ಹೋರಾಟ ಮಾಡ್ತಾರ ಅದೇ ರೀತಿ ನೀವು ಕೂಡ ಸಮಾಜಕ್ಕಾಗಿ ಹೋರಾಟ ಮಾಡಿರಿ ಯಾವುದೇ ತಾಲೂಕದಲ್ಲಿರಲಿ ಯಾವುದೇ ಪಕ್ಷದಾಗಿದ್ದರೂ ಕೂಡ ಅವರು ಪಕ್ಷ ನೋಡಲ್ಲ ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ನಿಂತ ಅನೇಕ ಉದಾಹರಣೆಗಳಿವೆ ಇವತ್ತು ಕಳೆದ ಬಾರಿ ಬಿ ಜೆ ಪಿಯಲ್ಲಿದ್ದರೂ ಕೂಡ ಸಮಾಜ ಎಷ್ಟೇ ಮಾಡಬೇಕು ಅಂಥೇಳಿ ಸರ್ಕಾರದ ವಿರುದ್ಧ ಗಂಭೀರವಾದಂಥ ಹೋರಾಟವನ್ನು ಮಾಡಿದ್ದಾರೆ ಮತ್ತು ತಳವಾರ ಸರ್ಟಿಫಿಕೇಟ್ ಕೊಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಅವರು ಉಡಿಸುವಲ್ಲಿ ಉಮನಾಬಾದ್ ತಾಲೂಕಿನ ಗುಣತೀರ್ಥವಾಡಿಯಲ್ಲಿ ನಮ್ಮ ಸಮಾಜದ ಹುಡುಗಿ ಮೇಲ ಅತ್ಯಾಚಾರ ಆಗಿ ಕೊಲೆಯಾಗಿತ್ತು ಅಲ್ಲಿ ಯಾರೂ ಗುಲ್ಬರ್ಗ ಜಿಲ್ಲಾದವರು ಯಾರೂ ಓಡಿ ಹೋಗಲಿಲ್ಲ ವಿಷಯ ತಿಳಿದ ತಕ್ಷಣ ಲಚ್ಚಪ್ಪ ಜಮಾದಾರವರು ಎಸ್ ಟಿ ಹೋರಾಟ ಸಮಿತಿಯ ತಂಡ ಪೂರ ಅಲ್ಲಿ ಹೋಗಿ ಹುಮನಾಬಾದ್ದಲ್ಲಿ ಪ್ರತಿಭಟನೆ ಮಾಡಿ ಆ ಹುಡುಗಿಗೆ ಕುಟುಂಬದವರಿಗೆ ತಮ್ಮ ಕೈಲಾದಂಥ ಸಾಯಧನವನ್ನು ಮಾಡಿದ್ದಾರೆ ಇದು ಅಲ್ಲದೇ ಹುಬ್ಬಳ್ಳಿಯಲ್ಲಿ ಕೂಡ ನಮ್ಮ ಸಮಾಜದ ಹುಡುಗಿ ಮೇಲ ಅತ್ಯಾಚಾರ ಆಗಿ ಕೊಲೆ ಮರಳಾದಂಥ ಸಂದರ್ಭದಲ್ಲಿ ಗುಲ್ಬರ್ಗ ಜಿಲ್ಲೆಯಿಂದ ಪ್ರಪ್ರಥಮ ಬಾರಿಗೆ ಯಾರಾದರೂ ಹೋಗಿ ಸಾಂತ್ವನ ಹೇಳಿದ್ದಾರೆ ಮತ್ತು ಅಲ್ಲಿ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರದನ್ನು ಕೊಟ್ಟಿದ್ದಾರೆ ಅಂದರೆ ಗುಲ್ಬರ್ಗ ಅಲ್ಲಿಂದ ಅದು ಲಚ್ಚಪ್ಪ ಜಮಾದಾರ್ ಅವರು ಇಂಥ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಲಚ್ಚಪ್ಪ ಜಮಾದಾರ್ ಅವರ ಹೆಸರಿ ಮಸಿ ಬೆಳೀತಕ್ಕಂಥ ಕೆಲಸ ಸಮಾಜ ಸಮಾಜದವ್ರೆ ಕೂಡಿ ಮಾಡಬೇಡ್ರಿ ನಿಮ್ಮ ಪರವಾಗಿ ನಿಮ್ಮ ಬಗ್ಗೆ ನಮಗೂ ಅಭಿಮಾನ ಅದ ಅವ್ರು ಯಾವ ರೀತಿ ಹೋರಾಟ ಮಾಡ್ತಾರೆ ಅದೇ ರೀತಿ ನೀವು ಹೋರಾಟ ಮಾಡಿರಿ ನೀವು ಸಮಾಜ ಪರವಾಗಿ ಹೋರಾಟ ಮಾಡಿದ್ರೆ ನಮ್ದೆಲ್ಲರದು ಬೆಂಬಲಿ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ನಮಸ್ತು ನನ್ನ ಹೆಸರು ಅಂಬರಯ್ಯ ಜೋಳಗ ಕಮಲಾಪುರ ತಾಲೂಕ ಕೋಳಿ ಸಮಾಜ ಅಧ್ಯಕ್ಷ